ಸ್ನೈನ್ ರಿಲೀಸ್ ಮಾಡ್ತೀವಿ ಅಂತ ಫಸ್ಟ್ ಎಲ್ಲ ಪ್ಲಾನಿಂಗ್ ಮಾಡಿದ್ವಿ ಒಂದೇ ಥಿಯೇಟರ್ ಅಂತ ಅನ್ಕೋತೀವಿ ಎಲ್ಲರಿಗೂ ಗೊತ್ತೇ ಇದೆ ಎಲ್ಲರಿಗೂ ಈಗ ಕೆಲವೊಂದು ಮಕ್ಕಳ ಮಕ್ಕಳಷ್ಟು ಸೊ ನಾವು ಪ್ರೋತ್ಸಾಹ ಮಾಡ್ತೀನಿ ಅಂತ ಹೇಳಿ ಅನುಪಮ ಚಿತ್ರಮಂದಿರ ಇದು ಕೆ ಜಿ ರೋಡಲ್ಲಿ ಸೊ ಇಲ್ಲಿ ಒಂದು ಸ್ಕ್ರೀನಿಂಗ್ ನಡೀತಾ ಇದೆ ಈಗ ಟೆನ್ ತರ್ಟಿ ಶೋ ಇದು ಸ್ಟಾರ್ಟ್ ಆಗಿದೆ ಸೊ ಎಲ್ಲರೂ ಕೇಳ್ಕೊಳೋದು ಬೆಳಗ್ಗೆ ವೈ ವೆಂಕೇಶ್ವರ ಥೇಟ್ರಲ್ಲಿ ತುಂಬ ಚೆನ್ನಾಗಾಯಿತು ಸ್ಕ್ರೀನಿಂಗು ಮಕ್ಳುಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ರು ಆ ಒಂದು ಎಂಟುನೂರು ಜನ ಮಕ್ಕಳು ನೋಡಿದ್ದಾರೆ ಬೆಳಗ್ಗೆ ತುಂಬ ಆಯಿತು ಅವರ ರೆಸ್ಪಾನ್ಸ್ ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಾಗಿ ಯಾಕಂದರೆ ದೊಡ್ಡವರು ಏನು ಫ್ರೀ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ ಅದು ಮಕ್ಕಳಿಗೆ ಅಂತ ಮಾಡಿದ್ರೆ ಮಕ್ಕಳು ನೋಡಿದ್ರೆ ಅದು ನನಗೆ ಬೇರೆ ಥರ ತೃಪ್ತಿ ಇರೋದಲ್ಲ ಸೊ ಈಗ ಕೆ ಜಿ ರೋಡಲ್ಲಿ ಅನುಪಮಾ ತ್ಯಾಕ್ಚುಲಿ ನಮ್ಮದು ಸಿನ್ಮಾ ರಿಲೀಸಿಂಗ್ ಆಗಿದೆ ನೋಡ್ತಿದ್ದೀರಿ ಆಲ್ರೆಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಯಿತು ಮಾರ್ನಿಂಗ್ ಟೆನ್ ತರ್ಟಿ ಸೊ ಈಗ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು ಇಷ್ಟೇ ನೀವು ಸಿನಿಮಾ ನೋಡಿದ್ರೇ ನಮ್ಮ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಇರೋದು ಆದಷ್ಟು ಥಿಯೇಟರ್ ಬಂದರೆ ಸಿನಿಮಾ ನೋಡಿ ಇಲ್ಲ ನಾವು ಮಕ್ಕಳಿಗಂತೂ ಫೋರ್ ವೀಕ್ಸ್ ಫಿಲ್ ಆಗಿದೆ ಆಲ್ಮೋಸ್ಟ್ ನಮಗೆ ಫೋರ್ ವೀಕ್ಸ್ ಕಂಟಿನ್ಯೂ ಹೋಗ್ತಾನೆ ಇರುತ್ತೆ ಚಂದ್ರೋದಯ ಮತ್ತು ವೆಂಕಟೇಶ್ವರ ಥಿಯೇಟ್ರಲ್ಲೂ ಬಟ್ ಈ ಅನುಪಮ ಚಿತ್ರಮಂದಿರ ಮತ್ತು ಕೆಲವೊಂದು ಅಷ್ಟು ಹನ್ನೆರಡು ಸೆಂಟರ್ ಇವಾಗ ಹೋಗ್ತಾ ಇದೆ ಸಿನಿಮಾಗಳು ಸೊ ಅದೆಲ್ಲ ಮತ್ತು ಮಾರುಗಂಟೆ ಎರಡು ಡಿಸ್ಟ್ರಿಬ್ಯೂಟರ್ ನೋಡ್ಕೊಳ್ತಿಲ್ಲ ಖಂಡಿತ ಮಾಡಕ್ ತುಂಬಾ ಇಷ್ಟ ಇದೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಭೀಮಾದು ಸ್ವಲ್ಪ ಅದು ಫಸ್ಟ್ ಡೇ ಎಲ್ಲ ನಮಗೆ ಥಿಯೇಟರ್ ಸಿಗೋದೇ ಕಷ್ಟ ಆಯ್ತು ಈಗ ನೋಡಿ ಎಲ್ಲಾರು ನೀವೆಲ್ಲ ಅಲ್ಲಿಂದ ಹೋಗಿ ಬರ್ತಿದ್ದೀರಾ ಈಗ ನಾನಿನ್ ಬಂದೆ ಅಂತ ಸೊ ಹಿಂದಾಗತ್ತೆ ಅದಕ್ಕೋಸ್ಕರ ನೋಡೋಣ ಒಂದೊಂದೇ ಕಂಟಿನ್ಯೂ ಏನಾದ್ರು ಎಲ್ಲಾರು ಸಿನಿಮಾ ಇಷ್ಟ ಆಯ್ತು ಅಂದ್ರೆ ಅದು ಕಂಟಿನ್ಯೂ ಮಾಡ್ಬಹುದಲ್ಲ ಸೊ ಆ ಹೋಗ್ಸಲ್ಲಿ ನನಗಿದೆ ಅಷ್ಟೇ ಇಲ್ಲ ಇಲ್ಲ ನಮಗೆ ಗೊತ್ತಿಲ್ಲ ನಮಗೆ ಆಗಸ್ಟ್ ನೈನ್ ಇವ್ರ ದಿವಸ ಬರುತ್ತೆ ನೋಸಿ ಗೊತ್ತಿಲ್ಲ ಆಗಸ್ಟ್ ನೈನ್ ನಾವು ಒಂದು ಕೋಲಿಸಬೇಕು ನಮ್ಮ ಮುಹೂರ್ತ ಆಗಿದ್ದು ಕೂಡ ನಾಗಪಂಚಮಿ ದಿವಸ ಇವತ್ತು ನಾಗಪಂಚಮಿ ನಮಗೆ ಗೊತ್ತಿದ್ದಂಗೆ ಆ ಡಿಫ್ಲೆಕ್ಸ್ ಮಾಡ್ಕೊಂಡು ಬಿಡ್ತೀನಿ ನಾನು ಹಂಗಾಯಿತು ಇಲ್ಲ ತುಂಬ ಚೆನ್ನಾಗಿದೆ ಸೊ ಆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀನಿ ನೀವು ನೋಡಿ ನನಗೆ ಅಲ್ಲೇನೋ ಹೇಳ್ತೀನೋ ಅಲ್ಲಿ ಏನೋ ಒಂಥರ ರೋಮಾಂಚನ ಆಯಿತು ಆ್ಯಕ್ಚುಲಿ ನಾನು ಇಲ್ಲಿ ತನಕ ನಾನು ನಾವು ಬೇರೆ ಕ್ರೌಡ್ಗಳನ್ನ ನಾನು ತುಂಬ ಕಡೆ ನೋಡಿರ್ತೀನಿ ಬಟ್ ಈಗ ನಮ್ಮ ಸಿಂಹಕ್ಕಂತ ಬಂದು ಅಷ್ಟು ಚೆನ್ನಾಗಿ ಅವ್ರು ಕೂತ್ಕೊಂಡು ಅಷ್ಟೊತ್ತು ನೋಡಿ ಒಂದೊಂದು ವಿಷಲ್ ಆಗೋ ಥರ ಇದ್ದಾರೆ ಫೀಚರ್ಸ್ ವಿಷಯಲ್ ಆಗ್ತಾ ಇದಾರೆ ಸೊ ಇದೆಲ್ಲ ನಾವು ಖುಷಿ ಆಗ್ತೀನಿ

ಅಲ್ಲಿಂದ ಇಲ್ಲಿ ಹೋರ್ ಬಂದ್ವಿ ಮತ್ತು ಇವಾಗ ಓರಿಯನ್ ಮಾಡಿ ಸೊ ಟೈಮ್ ಆದರೆ ಅದು ರೆಸ್ಪಾನ್ಸ್ ಇದೆ ತುಂಬ ಬಂದಿದೆ ಸೊ ಅದೆಲ್ಲ ನಾನು ಶೇರ್ ಮಾಡ್ತೀನಿ ತುಂಬ ಚೆನ್ನಾಗಿದೆ